ಆತ್ಮೀಯ ಸ್ವಾಗತ ಸ್ನೇಹಿತರೆ. ಈ ದಿನದ ವಿಡಿಯೋದಲ್ಲಿ ಕಾಂತರಾಜು ಎಂಬತಕ್ಕಂಥವ್ರು ಮತ್ತೊಂದು ಕಮೆಂಟ್ ಮಾಡಿದರು. ಅದು ಕೂಡ ದೈವಿಕ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಗಿದೆ. ಈ ಒಂದು ಕಮೆಂಟ್ನಲ್ಲಿ ಸೃಷ್ಟಿ ಸ್ಥಿತಿ ಎಂಬತಕ್ಕಂಥ ಅಂಶಗಳ ಜೊತೆಗೆ ಶಿರೋದಾನ ಮತ್ತು ಅನುಗ್ರಹ, ಸೃಷ್ಟಿ ಸ್ಥಿತಿ ಲಯ ಶಿರೋದಾನ ಮತ್ತು ಅನುಗ್ರಹ ಎಂಬತಕ್ಕಂಥದ್ದು ಶಿವನ ಪಂಚ ಕಾರ್ಯಗಳು, ಇದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳಿ ಅವರು ಕಮೆಂಟ್ ಮಾಡಿರ್ತಕ್ಕಂಥದ್ದು. ಈ ಕಮೆಂಟ್ನ ಆಧಾರವಾಗಿ ವಿಡಿಯೋದ ವಿಚಾರ ಇರಲಿದೆ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ, ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ. ಹೊಸ ಹೊಸ ವಿಡಿಯೋಗಳನ್ನು ವೀಕ್ಷಿಸ್ಬೋದು. ಸಮಸ್ಯೆಗಳಿದ್ರೆ 6364205078 ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು ಕೂಡ ಚಾರ್ಜಸ್ ಇರುತ್ತೆ. ಹಾಗೆಯೇ ಯಂತ್ರ ಕೂಡ ಮಾಡಿಸ್ಬೋದು ಅನುಕೂಲಗಳಿಗಾಗಿ, ಸಮಸ್ಯೆ ನಿವಾರಣೆಗಾಗಿ. ಭಾರತದ ಕಾನೂನು ಇಂಡಿಯನ್ ಲಾ ಚಾನಲ್ ಕೂಡ ಇದೆ. ಕಾನೂನಾತ್ಮಕ ವಿಷಯಗಳು ಸಂಬಂಧಪಟ್ಟಂತಹ ಚಾನಲ್ ಕೂಡ ವೀಕ್ಷಿಸಿ. ಕಾನೂನಾತ್ಮಕ ಸಮಸ್ಯೆಗಳಿದ್ರು ಕೂಡ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಧೂಪದ ಪೌಡರು, ನೆಗೆಟಿವಿಟಿ ರಿಮೂವ್ ಧೂಪದ ಪೌಡರ್ ಎರಡು ರೀತಿಯಾಗಿ, ಆಯಿಲ್ ಎರಡು ರೀತಿಯಾಗಿ ಪೌಡ್ರು, ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಒಂದಿದೆ. ಅದು ಕೂಡ ಇದೇ ನಂಬರ್ಗೆ ಕರೆ ಮಾಡಿ ಆರ್ಡರ್ ಮಾಡ್ಬೋದು. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ. ಈ ಒಂದು ವಿಷಯದಲ್ಲಿ ಸೃಷ್ಟಿ ಸ್ಥಿತಿ ಪ್ರಳಯದ ಬಗ್ಗೆ, ಲಯದ ಬಗ್ಗೆ ಶಿವಪ್ಪನ ಕಾರ್ಯ ಗೊತ್ತಿದೆ. ನ್ಯೂಟ್ರಾನ್, ಪ್ರೋಟಾನ್, ಎಲೆಕ್ಟ್ರಾನ್ ಅಂತ ನಾವೇನ್ ಕರಿತೀವಿ, ಹಾಗೆ ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ, ಹಾಗೆ ಭೂಮಂಡಲ, ಸ್ವರ್ಗ ಮತ್ತು ನರಕ, ಈ ರೀತಿಯಾಗಿ ಮೂರು ಸ್ಥಿತಿಯನ್ನು ಕಾಣ್ತೇವೆ. ಹಾಗೆ ಸೃಷ್ಟಿ ಸ್ಥಿತಿ ಲಯ, ಬ್ರಹ್ಮ ವಿಷ್ಣು ಮಹೇಶ್ವರ, ಇದನ್ನು ನಾವು ಕಾಣ್ತೇವೆ. ಈ ಒಂದು ಸೃಷ್ಟಿ ಸ್ಥಿತಿ ಲಯದಲ್ಲಿ ಈ ಕಾರ್ಯಗಳನ್ನ ಶಿವಪ್ಪ ಕಾರ್ಯವನ್ನು ಮಾಡ್ತಕ್ಕಂಥದ್ದಾದಾಗ್ಯೂ ಕೂಡ ಜೊತೆಗೆ ಧಾರ್ಮಿಕ ಪ್ರಯಾಣದಲ್ಲಿ ಜೀವದ ಸೃಷ್ಟಿಗೆ, ಅಂದ್ರೆ ಆಧ್ಯಾತ್ಮದ ಜೀವ ಅಂದ್ರೆ ಮನುಷ್ಯ, ಈ ಮನುಷ್ಯನ ಸೃಷ್ಟಿ ಮತ್ತು ಸ್ಥಿತಿ ಅಂದ್ರೆ ಅದನ್ನ ಬೆಳೆಸ್ತಕ್ಕಂಥದ್ದು ಮತ್ತು ಪಾಲನೆ ಪೋಷಣೆಯನ್ನು ಮಾಡ್ತಕ್ಕಂಥದ್ದು ಮತ್ತು ಲಯವನ್ನಗೊಳಿಸ್ತಕ್ಕಂಥ ಸ್ಥಿತಿಯಲ್ಲಿ ಭಗವಂತನ ಪಾತ್ರ ಇದ್ದೇ ಇದೆ, ಭಗವಂತನ ಅಂಶವೇ ಆಗಿದೆ. ಆದ್ರೆ ಇಲ್ಲಿ ಶಿರೋದಾನ ಎಂಬತಕ್ಕಂಥದ್ದು ಇದೆ. ಇದು ಧ್ಯಾನ ವಿಭಾಗದಲ್ಲಿ ಮತ್ತು ಭಕ್ತಿ ವಿಭಾಗದಲ್ಲಿ ಯಾವಾಗ ಜೀವ ಎಂಬತಕ್ಕಂಥದ್ದು ಭಗವಂತನಲ್ಲಿ ಸಮರ್ಪಿತರಾಗದ ಹೊರತು ಫಲಗಳು ಲಭ್ಯ ಆಗುವುದಿಲ್ಲ. ಶಿರಸ್ಸು ಅಂದ್ರೆ ತಲೆ, ದಾನ ಅಂದ್ರೆ ಶಿರಸ್ಸನ್ನು ದಾನವನ್ನು ಮಾಡ್ತಕ್ಕಂಥದ್ದು, ಅಂದ್ರೆ ಬುದ್ಧಿಯನ್ನು ಸಮರ್ಪಣೆ ಮಾಡ್ತಕ್ಕಂಥದ್ದು. ಅದಕ್ಕೆ ಕಾಯ ವಾಚ ಮನಸ್ಸ ಸಮರ್ಪಣೆ ಅಂತ ನಾವು ಕರಿತೇವೆ. ಎಲ್ಲಿವರೆಗೆ? ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಗುರುವಿನ ಗುಲಾಮನಾಗುವವರೆಗೆ ದೊರೆಯದಣ್ಣ ಮುಕುತಿ, ಮುಕ್ತಿ ದೊರೆಯೋದಿಲ್ಲ. ಶಿರೋದಾನ ಅಂದ್ರೆ ನಮ್ಮ ತಲೆಯನ್ನು ದಾನ ಮಾಡೋದಲ್ಲ, ಭಗವಂತನ ರೆಡಿ ಮಾಡಿರೋದು, ಭಗವಂತನಿಗೆ ಯಾಕೆ ನಮ್ಮ ತಲೆ?
ಅಂದ್ರೆ ಈ ಶಿರಸ್ಸಿನಲ್ಲಿ ಇರ್ತಕ್ಕಂಥದ್ದು ಬುದ್ಧಿ, ದೇಹಕ್ಕೆ ಪ್ರಧಾನ ಶಿರಸ್ಸು. ಈ ಶಿರಸ್ಸಿನಲ್ಲಿ ಇರ್ತಕ್ಕಂಥ ಸಮಗ್ರ ಚಿತ್ರಣ ಅದು ಬುದ್ಧಿ, ಮಿದುಳು. ಈ ಬುದ್ಧಿಯನ್ನ ಭಗವಂತನಿಗೆ ಸಮರ್ಪಣೆ ಮಾಡ್ತಕ್ಕಂಥದ್ದು. ನನ್ನಿಷ್ಟಂತ ನಾನು ನಡೆಯೋದಿಲ್ಲ, ನಿನ್ನಿಷ್ಟಂತೆ ನನ್ನನ್ನು ನಡೆಸು. ಅದಕ್ಕೆ ನಮ್ಮನ್ನ ಭಗವಂತನಲ್ಲಿ ಸಮರ್ಪಿತಗೊಳಿಸಿಕೊಳ್ತಕ್ಕಂಥದ್ದು, ಅದಕ್ಕೆ ಶಿರೋದಾನ ಅಂತ ಕರಿತೀವಿ ಆಧ್ಯಾತ್ಮಿಕ ವಿಭಾಗದಲ್ಲಿ. ನಮ್ಮ ಇಷ್ಟಂತೆ ಬೇಡ, ನಮಗ್ ಮಾರ್ಗ ಎಲ್ಲ ಗೊತ್ತಿಲ್ಲ, ಇಲ್ಲೆಲ್ಲ ಸರಿ ನಡೀಲಿಕ್ಕಾಗೋದಿಲ್ಲ, ಇದೆಲ್ಲ ಗೊತ್ತಾಗೋದಿಲ್ಲ. ಈ ಜೀವಬ್ರಹ್ಮ ತರಂತರ ಇದ್ದಾವೆ, ಜೀವಬ್ರಹ್ಮದ ಆಚರಣೆಗಳು ಭಿನ್ನ ಭಿನ್ನ ರೀತಿಯಾಗಿದ್ದಾವೆ. ಈಗಿದ್ದಂತೆ ಇನ್ನೊಂದು ಸಮಯ ಇರೋದಿಲ್ಲ. ಇನ್ನೊಂದು ಸಮಯ ಜೀವ ಇರ್ತೀನಿ ಅಂದ್ರೆ ಪ್ರಕೃತಿ ಬಿಡೋದಿಲ್ಲ, ಪ್ರಕೃತಿ ಬಿಡ್ತೀನಿ ಅಂತಂದ್ರೆ ಜೀವ ಇರೋದಿಲ್ಲ. ಇಂತಹ ವ್ಯವಸ್ಥಿತವಾಗಿ ರಚನೆ ಮಾಡಿರ್ತಕ್ಕಂಥ ಗುಣಮಟ್ಟದ ಜೀವನದಲ್ಲಿ ಆ ಗುಣಗಳ ಲಕ್ಷಣಗಳನ್ನರಿತು ಬಾಳಲು ಬಾಧೆ ಇಹುದು. ಹಾಗಾಗಿ ನಾವು ನಿನ್ನಲ್ಲಿ ಸಮರ್ಪಿತರಾಗಿದ್ದೇವೆ, ನಮ್ಮನ್ನು ಸರಿಯಾದ ಮಾರ್ಗದಲ್ಲಿ ನೀನು ನಡೆಸು. ಅದು ಯಾವಾಗ ಈ ಜೀವಕ್ಕೆ ಸಂಬಂಧಪಟ್ಟಂತೆ ನಿಂಗೆ ಪೂರ್ಣ ಫ್ರೀ will ಇದೆಯಪ್ಪ, ಪೂರ್ಣ ಆ ಪ್ರಮಾಣದ ನಿಂಗೆ ಸ್ವತಂತ್ರ ಇದೆ, ನೀನ್ ಹೇಗ್ ಬೇಕಾದ್ರೂ ಬದುಕ್ಬೋದು ಅಂತ ಬಿಟ್ಬಿಟ್ಟಿರ್ತಾರೆ. ಯಾಕೆಂದ್ರೆ ಇಲ್ಲಿಂದ ಎಲ್ಲಿ ತಪ್ಪಿಸ್ಕೋದಿಲ್ಲ. ಬೇಕಾದ್ರೆ ನೀವು ಭೂಮಿ ನೋಡಿ, ಭೂಮಿಲಿ ಉಳ್ಕೊಂಡು, ಭೂಮಿ ಗುಂಡುಗಿದೆ, ಉಳ್ಕೊಂಡು ಬಿದೋಗ್ತೀನಿ ಅಂತಂದ್ರೆ ಬಿದೋಗಕ್ಕಾಗೋದಿಲ್ಲ, ತಪ್ಪಿಸ್ಕೊಂಡು ಹೋಗಕ್ಕಾಗೋದಿಲ್ಲ. ಇಟ್ಬಿಟ್ಟಿದ್ದಾರೆ, ಬಿಟ್ಬಿಟ್ಟಿದ್ದಾರೆ. ಹೇಗೆ ಒಂದು ಕೋಟೆ ನಿರ್ಮಾಣ ಮಾಡಿದ್ದಾರೆ, ಇಲ್ಲಿಂದ ಮುಂದಕ್ಕೆ ನೆಗಿತೀನಿ ಅಂತಂದ್ರೆ ಆಕಾಶ ಮುಂದಕ್ಕೆ, ಗಾಳಿ ವಾಯು, ಅಲ್ಲಿ ಯಾರು ನೆಗೆಕ್ಕಾಗೋದಿಲ್ಲ, ದೇಹ. ಹಾಗಾಗಿ ಈ ಆತ್ಮಸ್ಥಿತಿಯಲ್ಲಿ, ಜೀವಸ್ಥಿತಿಯಲ್ಲಿ ಅದು ಸಕಾರಾತ್ಮಕ ಮಾಡ್ಕೊಂಡ್ರೆ ಮಾತ್ರ ಮೇಲಕ್ಕೆ ಹೋಗಕ್ಕೆ. ಅದು ಯಾವಾಗ ದಾರಿ ತೋರ್ಸೋರು ಇರ್ಬೇಕು. ಗುರು ಹಿಂದೆ ಗುರಿ ಮುಂದೆ, ಗುರು ಹಿಂದೆ ಇದ್ದು ಗುರಿ ಮುಂದೆ ತೋರಿಸ್ತಾ ಇದ್ರೆ ಆಗ ಜೀವ ಸಕಾರಾತ್ಮಕ ಆಗಿ ಹೋಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಈಗ ಎಷ್ಟು ಜನ ಆಧ್ಯಾತ್ಮಿಕ ಇದ್ದಾರೆ, ಅವರಿಗೆ ದೇವರ ರೂಪದಲ್ಲಿ ಗುರು ಇರ್ತಾರೆ, ಇಲ್ಲ ಮನುಷ್ಯ ರೂಪದಲ್ಲಿ ಗುರು ಇರ್ತಾರೆ. ಇವರಿಬ್ರು ಇಲ್ಲದೆ ಹೊರತು ಅವರು ಆಧ್ಯಾತ್ಮಿಕದಲ್ಲಿ ಮುಂದುವರಿಲಿಕ್ಕೆ ಆಗೋದಿಲ್ಲ. ಎಲ್ಲಾದ್ರೂ ಬೇಕಾದ್ರೆ ಯಾವ್ದಾದ್ರು ಒಂದೇ ಒಂದು ಉದಾಹರಣೆಯನ್ನು ತಗೊಬನ್ನಿ, ನಂಗೆ ಗುರುನೂ ಇಲ್ಲ ದೇವರು ಇಲ್ಲ, ನಾನೇ ಅನ್ನೋರು ತಗೊಬನ್ನಿ. ಅವರು ನಾನೇ ಎಂಬುವನಿಗೆ ನಾನೇ ಎಲ್ಲ ಎಂಬತಕ್ಕಂಥದ್ದಿರುತ್ತೆ. ಅಂದ್ರೆ ನಾನೇ ಎಲ್ಲ ಅನ್ನೋದು ಅಸತ್ಯ. ನಾನು ಅನ್ನೋರ್ಗೇನು ಗೊತ್ತಿರೋದಿಲ್ಲ. ಈ ವಿಭಾಗದಲ್ಲಿ ಶಿರೋದಾನ ಅಂದ್ರೆ ತನ್ನನ್ನ ತಾನು ಭಗವಂತನಿಗೆ ಸಮರ್ಪಣೆಯನ್ನ ಮಾಡಿದ್ದೇನೆ, ಸಮರ್ಪಿಸ್ತಕ್ಕಂಥದ್ದು. ಯಾವಾಗ ಭಗವಂತನಲ್ಲಿ ಸಮರ್ಪಿತರಾಗ್ತಾರೆ ದೈವಿಕ ಆಚರಣೆಗಳಲ್ಲಿ, ಆಗ ಆರಾಮದಾಯಕವಾಗಿ ಬೆಳವಣಿಗೆಯನ್ನು ಹೊಂದ್ತಾರೆ. ಜೀವಕ್ಕೆ ಅಡೆತಡೆಯನ್ನು ಉಂಟು ಮಾಡ್ತಕ್ಕಂಥ, ದಿಕ್ಕು ತಪ್ಪಿಸ್ತಕ್ಕಂತಹ, ಆ ಜೀವವನ್ನ ವ್ಯಥೆಯಲ್ಲಿ ಅಥವಾ ಕತ್ತಲಲ್ಲಿ ಇಡ್ತಕ್ಕಂತಹ ಯಾವ ವಿಭಾಗಗಳು ಹತ್ರಕ್ಕೆ ಬರೋದಿಲ್ಲ. ಯಾರು ಬರೋರೇ ಎರಡು ಜನ, ಒಂದು ದೇಹದಲ್ಲಿ ಇರ್ತಕ್ಕಂಥವ್ರು, ಇನ್ನೊಂದು ದೇಹ ಇಲ್ಲದೆ ಇರ್ತಕ್ಕಂಥವ್ರು.
ಇವ್ರನ್ನ ಬಿಟ್ರೆ ಇನ್ಯಾರು ಇಲ್ಲ. ಅವರಿಂದನೇ ಕಾಪಾಡ್ಕೊಳ್ಳಿಕ್ಕೆ ಭಗವಂತನ ಸಮರ್ಪಣೆ ಆಗ್ಬೇಕು. ನಾವೇ ಇನ್ನೊಂದು ದೇಹದಲ್ಲಿ ಇರ್ತೇವೆ. ಅಷ್ಟು ಬುದ್ಧಿ, ಅಷ್ಟು ತಿಳುವಳಿಕೆ, ಅಷ್ಟು ಕುಟಿಲತೆ, ಅಷ್ಟು ಒಳ್ಳೆತನ, ಅಷ್ಟು ಏನೇನೋ ಇರುತ್ತೆ. ನಾವೇ ಇನ್ನೊಂದು ದೇಹದಲ್ಲಿ ಇರ್ತೇವೆ. ಅದು ನಮಗ್ ನಾವು ಕಂಪೇರ್ ಮಾಡ್ಕೊಂಡ್ರೆ ನಾವು ಇಲ್ಲಿಂದ ಎಸ್ಕೇಪ್ ಆಗ್ಬೇಕು. ಅದಕ್ಕೋಸ್ಕರ ಏನ್ ಮಾಡ್ಬೇಕು, ನಮ್ಮಂತೆ ಇರ್ತಕ್ಕಂಥ ದೇಹಗಳಿಂದ, ಆತ್ಮಗಳಿಂದ ನಮ್ಮನ್ನು ನಾವು ಪ್ರೊಟೆಕ್ಟ್ ಮಾಡ್ಕೋಬೇಕು. ಅದಕ್ಕೆ ಏನ್ ಮಾಡ್ಬೇಕು, ನಮ್ಗೆ ಇಲ್ಲಿ ದಿಕ್ಕು ಗೊತ್ತಿಲ್ಲ, ದಾರಿ ಗೊತ್ತಿಲ್ಲ, ಅವರವರ ಚಿತ್ರ ವಿಚಿತ್ರವಾಗಿ ಆಡ್ತಕ್ಕಂಥ ಎಲ್ಲಾ ವಿಧಾನದ ವಿಚಿತ್ರಗಳಿಗೆ ಸಮಯ ಇಲ್ಲ, ಆಯಸ್ಸಿಲ್ಲ ನಡ್ಕೊಳ್ಳಿಕ್ಕೆ. ಅದಕ್ಕೋಸ್ಕರ ಭಗವಂತನಲ್ಲಿ ಸಮರ್ಪಿತರಾಗ್ಬೇಕು. ಯಾವಾಗ ಆಧ್ಯಾತ್ಮಿಕದಲ್ಲಿ ಸಮರ್ಪಿತರಾಗ್ತಾರೆ ಆಗ ಚಕ್ರಗಳ ಜಾಗೃತಿ ಕ್ರಮಶಃ ಕ್ರಮಬದ್ಧವಾಗಿ ನಡೀತಾ. ಇಡ ಮತ್ತು ಪಿಂಗಳನಾಡಿ ಅಂದ್ರೆ ಸೂರ್ಯದೇವನ ಹಗಲು ಮತ್ತು ಇರುಳು ಎಂಬತಕ್ಕಂಥ ಶಕ್ತಿ ಏನಿದೆ ಅದು ಜಗನ್ಮಾತೆಯ ಎರಡು ಕಣ್ಣುಗಳು ಅಂತ ಬಣ್ಣಿಸಲಾಗುತ್ತೆ ಸೂರ್ಯದೇವನನ್ನ, ಚಂದ್ರದೇವನನ್ನ. ಹಾಗಾಗಿ ಇಡ ಮತ್ತು ಪಿಂಗಳ ನಾಡಿ ಎಂಬತಕ್ಕಂಥದ್ದೇನಿದೆ ಇದು ಉಸಿರಾಟದ ಕೇಂದ್ರ ಶಕ್ತಿ. ಇದರ ಮೇಲೆ ಸಕಾರಾತ್ಮಕತೆಯನ್ನ ಪಡೆಯಲಿಕ್ಕೆ ಸಾಧ್ಯ ಆಗುತ್ತೆ. ಇವೆರಡು ಸಮಾನಾಂತರ ಆದ್ರೆ ಅಗ್ನಿತತ್ವದ ಸುಷುಮ್ನ ನಾಡಿ ಇದು ಜಾಗೃತಿ ಆಗತ್ತೆ. ಅಂದ್ರೆ ಜೀವದ ಮೂಲ ಒಂದು ಉಳಿತಕ್ಕಂಥದ್ದು ಅಗ್ನಿತತ್ವದಿಂದ. ಅಗ್ನಿತತ್ವ ಇಲ್ಲದ್ರೆ ಯಾರು ಇಲ್ಲ, ಯಾರು ಸತ್ತೋದ್ರೆ ನೋಡಿ ದೇಹ ತಣ್ಣಗಾಗ್ಬಿಡುತ್ತೆ, ಹೋದ್ರು ಬಿಡಿ ಅವರು ಅಂತ. ಅಂದ್ರೆ ಅಗ್ನಿತತ್ವ ಇಲ್ಲ ಅಂತ ಅರ್ಥ. ಹಾಗಾಗಿ ಸುಷುಮ್ನ ನಾಡಿ ರೆಪ್ರೆಸೆಂಟೇಟರ್ ಅಗ್ನಿದೇವ, ಸುಷುಮ್ನ ನಾಡಿಯ ದೈವಶಕ್ತಿ ಮಾತೆ, ಜಗನ್ಮಾತೆ. ಹಾಗಾಗಿ ಸೂರ್ಯದೇವ ಚಂದ್ರದೇವನ ಅನುಗ್ರಹ ಸಿಕ್ಕಿದ್ರೆ, ಇಡ ಪಿಂಗಳ ನಾಡಿ ಜಾಗೃತ ಆದ್ರೆ, ಯಾವಾಗ ಶಿರೋದಾನ ಆದ್ರೆ, ಭಗವಂತನಲ್ಲಿ ಸಮರ್ಪಿತರಾಗಿ ದೈವಿಕಾಚರಣೆಗಳ ಧ್ಯಾನವನ್ನ ಮಾಡಿದ್ರೆ, ಯಮ ನಿಯಮಾದಿಗಳ ಜೊತೆಗೆ ಆಸನ ಪ್ರಾಣಾಯಾಮ ಪ್ರತ್ಯಾಹಾರ ಕೂಡ ಮಾಡಬೇಕು. ಈ ಆಚರಣೆಗಳನ್ನ ಮಾಡಿಕೊಂಡು ನಂತರದಲ್ಲಿ ಕ್ರಮಶಃ ಚಕ್ರ ಜಾಗೃತಿಯನ್ನು ಮಾಡ್ಕೋತಾ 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 ಬಂದ್ರೆ ಆ ಸಂದರ್ಭದಲ್ಲಿ ಏನಾಗುತ್ತೆ, ಒಂದೊಂದು ಚಕ್ರದ ಶುದ್ಧೀಕರಣದ ಜೊತೆ ಜೊತೆಗೆ ನಾಡಿಗಳು ಶುದ್ಧ ಆಗ್ತಾವೆ, ಇಡ ಪಿಂಗಳ. ಹಾಗಾಗಿ 10 ಮುಖ್ಯ ನಾಡಿಗಳು. 10 ಮುಖ್ಯ ನಾಡಿಗಳು ಯಾವುದು? 2 ಕಣ್ಣುಗಳು, 2 ಕಿವಿಗಳಿಗೆ ಇರ್ತಕ್ಕಂಥ ಮುಖ್ಯ ನಾಡಿಗಳು, ಮೂಗು, ಬಾಯಿ ಮತ್ತು ಗುದದ್ವಾರಗಳು. ಈ 9, 9 1 10, ಈ 2 ಇಡಪಿಂಗಳ ಸುಷುಮ್ನ ನಾಡಿ, ಅವು 7. 10 ಮುಖ್ಯ ನಾಡಿಗಳು ಜಾಗೃತಿಯಾದ್ರೆ ಆಗ ಮನುಷ್ಯನಿಗೆ ಮೋಕ್ಷ ಪ್ರಾಪ್ತಿಯಾಗತ್ತೆ. ಗಾಂಧಾರಿ, ಅಲಂಬುಷ, ಉಷಾ, ಇವು ಎಲ್ಲ ಮುಖ್ಯ ನಾಡಿಗಳು. 10 ಇಡ, ಪಿಂಗಳ, ಸುಷುಮ್ನ, ಅಸ್ಥಿಜೀವ, ಇವು ಎಲ್ಲ 10 ನಾಡಿಗಳು. ಇನ್ನೊಂದೆರಡು ಮೂರು ಇದ್ದಾವೆ ಅವು ಎಲ್ಲಿ.
ಈ 10 ನಾಡಿಗಳ ಜಾಗೃತಿಗೆ ಶಿರೋದಾನ ಆಗಬೇಕು. ಅದಷ್ಟು ಸುಲಭ ಅಲ್ಲ ಈ 10 ನಾಡಿಗಳನ್ನು ಜಾಗೃತಿ ಮಾಡ್ಕೊಳ್ಳೋದು. ತ್ರಾಟಕ ಅಭ್ಯಾಸ ಮಾಡಬೇಕು ಈ ನಾಡಿಗಳಲ್ಲಿ. ಉಷ ಮತ್ತು ಗಾಂಧಾರಿ ನಿಯಂತ್ರಣ ಅನುಗ್ರಹಕ್ಕೆ ಪ್ರಾಪ್ತಿ ಆಗ್ಬೇಕಂದ್ರೆ ತ್ರಾಟಕ ಅಭ್ಯಾಸ ಮಾಡಿ ಸಿದ್ಧಿ ಪಡ್ಕೋಬೇಕು. ಆ ನಾಡಿಗಳನ್ನ ಜಾಗೃತಗೊಳಿಸ್ಕೊಳ್ಳಿ. ಅದೇನು ಒಂದಿನಕ್ಕೆ ಎರಡು ದಿನಕ್ಕಾಗತ್ತಾ? ಇಲ್ಲ. ಯಾವಾಗ ಭಗವಂತನಲ್ಲಿ ಸಮರ್ಪಿತರಾದ್ರೆ ಇದೇ ರೀತಿಯಾದಂಥ ಅಭ್ಯಾಸ ಮಾಡ್ಬೇಕು, ಇದೇ ರೀತಿಯಾಗಿ ಆಚರಣೆ ಮಾಡ್ಬೇಕು, ಇದೇ ರೀತಿಯಾಗಿ ಪರಿಣಾಮ ಆಗುತ್ತೆ, ಇದೇ ರೀತಿಯಾಗಿ ರಕ್ಷಣೆ ಮಾಡ್ಕೊ, ಇದೆಲ್ಲ ಮಾರ್ಗ ಕೊಟ್ಬಿಡ್ತಾರೆ. ಅವ್ರು ಇದ್ದಾರೆ ಅಂತಂದು ತೊಂದರೆ ಕೊಡೋ ದೇಹಗಳಿಲ್ಲ, ಆತ್ಮಗಳಿಲ್ಲ. ತೊಂದರೆ ಕೊಡೋರಿಲ್ಲ ಅಂದ್ರೆ ಜೀವ ಆರಾಮದಾಯಕವಾಗಿ ಸಾಧನೆ ಮಾಡುತ್ತೆ. ತೊಂದರೆ ಕೊಡೋರಿದ್ರೆ ಅವ್ರು ತೊಂದರೆ ತಾಪತ್ರನಲ್ಲೇ ದಿನ ಕಳೆದೋಗುತ್ತೆ, ಆಯಸ್ ಕಳೆದೋಗುತ್ತೆ, ಗೊತ್ತಾಗೋದಿಲ್ಲ. ಹಾಗಾಗಿ ಯಾವಾಗ ಭಗವಂತನಲ್ಲಿ ಸಮರ್ಪಣೆ ಆಗುತ್ತೆ ಆಗ ಆಧ್ಯಾತ್ಮಿಕದಲ್ಲಿ ಉನ್ನತಿ ಲಭ್ಯ ಆಗುತ್ತೆ. ಯಾವಾಗ ಚಕ್ರ ಜಾಗೃತಿಗಳಾಗ್ತವೆ, ನಾಡಿಗಳ ಜಾಗೃತಿ ಆಗುತ್ತೆ, ಆ ಸಂದರ್ಭದಲ್ಲಿ ಆಜ್ಞಾಚಕ್ರದ ಜಾಗೃತಿಗೆ ಸಹಕಾರಿಯಾಗತ್ತೆ. ವಿಶೇಷವಾಗಿ ಸೂಕ್ಷ್ಮ ಲೋಕಕ್ಕೆ ಕನೆಕ್ಟಿವಿಟಿಯನ್ನ ಹೊಂದಲಿಕ್ಕೆ ಜೀವ ಬ್ರಹ್ಮ ಎಂಬತಕ್ಕಂಥದ್ದೇನಿದೆ ಅದು ಭಗವಂತನಲ್ಲಿ ಸಮರ್ಪಿತರಾಗ್ಲೇಬೇಕು. ಕಾಯ ವಾಚ ಮನಸ್ಸ ಸಮರ್ಪಣೆಯನ್ನ ಮಾಡ್ಕೋಬೇಕು. ಇದಕ್ಕೆ ಶಿರೋದಾನ ಅಂತ ನಾವು ಕರಿತೇವೆ. ಸೃಷ್ಟಿ ಸ್ಥಿತಿ ಲಯ ಶಿರೋದಾನ. ನಂತರದಲ್ಲಿ ಇನ್ನೊಂದು ಯಾವುದೋ ಒಂದು ಪದವನ್ನ ಬರೆದಿದ್ದಾರೆ. ಯಾರಾದ್ರೂ ಅದನ್ನ ನೋಡಿದ್ರೆ ಒಂಚೂರು ಬರೀರಿ, ಅದಿಲ್ಲ ಅದೇನಂತ ಇದೇನು ಟಾಪಿಕ್ ಅದು ತಗೊಂಡಲ್ಲ. ಸೃಷ್ಟಿ ಸ್ಥಿತಿ ಲಯ, ನಂತರದಲ್ಲಿ ಶಿರೋದಾನ, ನಂತರದ ಯಾವುದೋ ಒಂದು 5 ತತ್ವಗಳಿಗೆ ಸಂಬಂಧಪಟ್ಟಂತೆ ಇನ್ನೊಂದು ಯಾವ್ದಾಯ್ತದೆ ನೋಡಿದ್ರ? ಇಲ್ಲ ನಾನೇ ನೋಡ್ಲ. ಅನುಗ್ರಹ, ಶಿರೋದಾನ ಸಮರ್ಪಣೆ ಆದ್ಮೇಲೆ ನಂತರದಲ್ಲಿ ಅನುಗ್ರಹ ಶಿವಪ್ಪನಿಂದ ಲಭ್ಯ ಆಗುತ್ತೆ. ಅದಕ್ಕೆ ಮುಂಚಿತವಾಗಿ ಪ್ರತಿಯೊಂದು ಚಕ್ರಗಳಿಗೆ ಸಂಬಂಧಪಟ್ಟಂತೆ ಜಾಗೃತಿ, ಅಲ್ಲಿ ಪರೀಕ್ಷೆ, ಆ ದೈವಶಕ್ತಿಗಳ ಕೃಪೆ ಒಲುಮೆಗೆ ಪಾತ್ರರಾಗಬೇಕಂದ್ರೆ ಅವರ ಪರೀಕ್ಷೆ, ನಂತರದಲ್ಲಿ ನಾಡಿ ಜಾಗೃತಿ ಸಂದರ್ಭದಲ್ಲಿ ಸೂರ್ಯದೇವ ಚಂದ್ರದೇವನ ಅನುಗ್ರಹಕ್ಕೆ ಪ್ರಾಪ್ತಿಯಾಗಬೇಕಂದ್ರೆ ಅದಕ್ಕೆ ತಕ್ಕನಾಗಿ ಕಾರ್ಯ, ಆಹಾರ ಸೇವನೆಯಲ್ಲಿ, ವಿಹಾರದಲ್ಲಿ, ಅಂದ್ರೆ ಉಸಿರಾಟದಲ್ಲಿ, ಇದರಲ್ಲೆಲ್ಲ ಆಚರಣೆಯನ್ನ ಮಾಡಬೇಕು. ಇದೆಲ್ಲ ಕಳ್ಕೊಂಡು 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 ಸ್ಟೆಪ್ ಬೈ ಸ್ಟೆಪ್ಪು ಇನ್ಕ್ರೀಸ್ ಆಗ್ತಾ ಹೋದ್ರೆ, ಡೆವಲಪ್ಮೆಂಟ್ ಆದ್ರೆ, ಯಾವುದ್ರಲ್ಲಿ ಆಧ್ಯಾತ್ಮಿಕದಲ್ಲಿ ಪ್ರಗತಿಯನ್ನ ಸಾಧಿಸಿದ್ದಾರೆ ಅಂತ ಎಲ್ಲ ವಿಭಾಗದ ಸಂದರ್ಭಕ್ಕೆ ಸಮರ್ಪಿತರಾದ ನಂತರದಲ್ಲಿ ಭಗವಂತನ ಅನುಗ್ರಹ ಇರುತ್ತೆ, ಕೃಪೆ ಇರುತ್ತೆ. ಆಗ ಜೀವ ತಳಮಳಕ್ಕೆ ಒಳಗಾಗೋದಿಲ್ಲ. ಯಾವಾಗ ಶಿವಪ್ಪನಲ್ಲಿ ಸಮರ್ಪಿತರಾದೊಡೆ ಅನ್ಯ ದೈವದ ಒಲುಮೆಗೆ ಪಾತ್ರರಾದೆವೆಂಬರ್ಥ.
ಶಿವಪ್ಪ ಗುರು. ಹಾಗಾಗಿ ಗುರುವಿನಲ್ಲಿ ಸಮರ್ಪಿತರಾದರೆ ಗುರು ಸದಾ ಕಾಯ್ತಾರೆ. ಒಂದು ಗುರುವಿನ ಒಲುಮೆಗೆ ಪಾತ್ರ ಆದರೆ, ಒಂದು ದೈವಶಕ್ತಿಯ ಒಲುಮೆಗೆ ನೀವು ಪಾತ್ರ ತಿಳ್ಕೊಳ್ಳಿ. ಎಲ್ಲ ದೇವರನ್ನು ನಾವು ಪೂಜೆ ಮಾಡಬೇಕು, ಅಷ್ಟು ಸಮಯ ಇಲ್ಲ, ನಮ್ಮ ಕೆಲಸ ಆಚರಣೆ ಮಾಡಬೇಕು. ಹಾಗಾಗಿ ಭಗವಂತನ ಪೂಜೆಗೆ ಕರೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ನಮಗೆ. ನಮ್ಗೆ ಆ ದೇವ್ರು ಇಷ್ಟ, ಈ ದೇವ್ರು ಇಷ್ಟ, ನಾವು ಇವ್ರ ಮಂತ್ರ ಹೇಳಿದ್ರೆ ಅವ್ರು ಬೇಜಾರು ಮಾಡ್ಕೊಂಡ್ರೆ ಅವ್ರ ಮಂತ್ರ ಹೇಳಿದ್ರೆ ಆ ಥರದ ಏನಿರೋದಿಲ್ಲ. ಒಂದು ದೈವದ ಕೃಪೆಗೆ ನೀವು ಪಾತ್ರರಾದರೆ ಅನ್ಯ ದೈವದ ಕೃಪೆ ಅವಶ್ಯವಾಗಿ ಕ್ವಿಕ್ಕಾಗಿ ಲಭ್ಯ ಆಗುತ್ತೆ. ಯಾಕೆಂದ್ರೆ ಎಲ್ಲ ಅವ್ರದೇ ರೂಪಗಳು ಬೇರೆ ಬೇರೆ ರೀತಿಯಾಗಿರ್ತಾರೆ. ಒಬ್ರನ್ನ ಹೋಲ್ಸ್ಕೊಳ್ಳೋದೇ ಕಷ್ಟ, ಹೋಲ್ಸ್ಕೊಂಡ ನಂತರ ಅದನ್ನು ಉಳಿಸ್ಕೊಳ್ಳೋದು ಕಷ್ಟ. ಹೋಲ್ಸ್ಕೊಳ್ಳೋದು ಒಂದಕ್ಕೆ ಸುಲಭ, ಆದ್ರೆ ಆ ಒಲುಮೆಯನ್ನು ಉಳಿಸ್ಕೊಳ್ಳೋದು ಕಷ್ಟ ಇರುತ್ತೆ. ಹಾಗಾಗಿ ತಪ್ಪು ತಪ್ಪು ಮಾಡ್ಕೊಂಡು ಆರಾಮದಾಯಕವಾಗಿ ಎಷ್ಟು ಜನ ಮೋಜು ಮಸ್ತಿನಲ್ಲಿ ಇದ್ದಾರೆ ನೋಡಿ, ಮುಂದಕ್ಕಿರುತ್ತೆ ಹಬ್ಬ. ಆದ್ರೆ ಈಗ ಸರಿಯಾದ ಮಾರ್ಗದಲ್ಲಿ ಹೋಗೋರಿಗೆ ಹಿಂಗ್ ಯಾವ ಮಾರ್ಗನೂ ಇಲ್ಲ. ಹಾಗಾಗಿ ದೇವರ ಕೃಪೆಗೆ ಪಾತ್ರರಾಗುವುದು ಸುಲಭ, ಪಾತ್ರರಾದ ನಂತರ ಅದು ಕಠಿಣ, ನಾನು ಹೇಳೋ ಸುಲಭ ಅಲ್ಲ. ಆದ್ರೆ ಪಾತ್ರರಾದ ನಂತರ ಆ ಪಾತ್ರ ಸ್ಥಾನದಲ್ಲಿ ಉಳಿತಕ್ಕಂಥದ್ದು ಬಲು ಕಠಿಣ. ಯಾಕೆಂದ್ರೆ ಜೀವ ಯಾವಾಗ ಬೇಕಾದ್ರೂ ಬುದ್ಧಿ ಬದಲಾಯಿಸ್ಕೊತಾ ಇರುತ್ತೆ, ಯಾವಾಗ ಬೇಕಾದ್ರೂ ಏನೇನು ಕಾರ್ಯ ಮಾಡ್ತಾ ಇರುತ್ತೆ. ಆಗ ಭಗವಂತನ ಅವಕೃಪೆಗೆ ಪಾತ್ರ ಆಗ್ಬಿಟ್ರೆ ಮತ್ತೆ ಇನ್ನೊಂದು ಜನ್ಮ ಬೇಕು ದೇವ್ರ ಕೃಪೆಗೆ ಪಾತ್ರ ಆಗ್ಲಿಕ್ಕೆ. ದೇವ್ರ ಕೋಪ ಮಾಡ್ಕೊಂಡು ಉಳಿಸ್ಕೊಳ್ಳೋದು ಹೇಗೆ ಅಂತ ಹೇಳಿದ್ಮೇಲೆ ಹಾಗೆಲ್ಲ ಪ್ರಯತ್ನ ಮಾಡ್ಬೇಕು. ಹಾಗಾಗಿ ಅನುಗ್ರಹ ಎಂಬತಕ್ಕಂಥದ್ದು ಇದ್ದಾಗ ಅನ್ಯ ದೈವದ ಬಲ ಕೂಡ ಸಿಗುತ್ತೆ. ಆಗ ಆ ದೇವರ ಕೃಪೆ ಇದ್ರೆ ಏನಾಗುತ್ತೆ, ಆ ಜೀವ ಯಾವುದೇ ಅಡಚಣೆಗಳಿಲ್ಲದೆ ನಿರಂತರವಾಗಿ ನಿರಾತಂಕವಾಗಿ ಸಾಗುತ್ತೆ. ಅದರಲ್ಲಿ ವಿಶೇಷವಾಗಿ ಧ್ಯಾನದಲ್ಲಿ ಈ ಒಂದು ಸಮಗ್ರ ಕಲ್ಯಾಣಕ್ಕೆ ಮತ್ತು ಸಮಗ್ರ ಏಳಿಗೆಗೆ, ಏಳಿಗೆ ಅದರ ನಂತರದಲ್ಲಿ ಕಲ್ಯಾಣ, ಈ ಅನಾಹತ ಚಕ್ರ ಏನಿದೆ ಇದಕ್ಕೆ ವಿಶುದ್ಧಿ ಚಕ್ರ ಮತ್ತು ಆಜ್ಞಾ ಚಕ್ರ, ಇವಕ್ಕೆ ವಿಶೇಷವಾಗಿ ಅನುಗ್ರಹ ಬೇಕು. ಇದಿಲ್ಲದೆ ಜಾಗೃತಿ ಆಗೋದಿಲ್ಲ, ದೈವಿಕ ಅನುಗ್ರಹ ಇಲ್ಲದೆ ಜಾಗೃತಿ ಆಗೋದಿಲ್ಲ ಇವು. ಬೇಕಾದ್ರೆ ನೀವು ಮೂಲಾಧಾರ ಚಕ್ರ, ಸ್ವಾಧಿಷ್ಠಾನ, ಮಣಿಪುರ ಇದರಲ್ಲಿ ನೀವು ಭೂಮಂಡಲಕ್ಕೆ ಸಂಬಂಧಪಟ್ಟಂತೆ ಇಚ್ಛೆಗಳನ್ನು ಕೈ ಬಿಟ್ಟರೆ ಜಾಗೃತಿ ಆಗ್ತಾವೆ. ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ ಇವು ಭೂಲೋಕಕ್ಕೆ ಸಂಬಂಧಪಟ್ಟಂತ ಚಕ್ರಗಳು. ಇವು ಜಾಗೃತಿ ಇರೋರು ಭೂಮಿನಲ್ಲಿ ಕೆಲಸ ಮಾಡ್ತಾ ಇರೋರು. ಇದು ಜಾಗೃತಿ ಇಲ್ಲದೆ ಇದ್ರೆ ಯಾರು ರೋಗ ರುಜಿನ ಇದ್ದಾರೆ, ಎಲ್ಲ ಅನುಕೂಲ ಇದ್ದು ಕೂಡ ದಡ್ರಂಗ್ ಕೂತಿದ್ದಾರೆ, ಏನೂ ಕೆಲಸ ಮಾಡೋಕ್ಕಾಗ್ತಾ ಇಲ್ಲ, ಯಾವುದೂ ಇಲ್ಲ, ಏನು ಪ್ರಯೋಜನ ಇಲ್ಲ, ನಿಷ್ಪ್ರಯೋಜಕ ಸ್ಥಿತಿನಲ್ಲಿದ್ದಾರೆ, ಅವ್ರ ಮೂಲಾಧಾರ ಚಕ್ರದ ಜಾಗೃತಿನೇ ಇರೋದಿಲ್ಲ. ಹಣ ಇರೋರಾದ್ರೂ ಅಷ್ಟೇ, ಗುಣ ಇರೋರಾದ್ರೂ ಅಷ್ಟೇ, ಸ್ಥಾನ ಇರೋರಾದ್ರೂ ಅಷ್ಟೇ, ಅನುಕೂಲ ಇರೋರಾದ್ರೂ ಅಷ್ಟೇ, ಏನ್ ಕಾರ್ಯ ಮಾಡ್ತಾ ಇರೋದಿಲ್ಲ ನೋಡಿ, ಅವರಿಗೆ ಮೂಲಾಧಾರ ಚಕ್ರ ಕೂಡ ಜಾಗೃತಿ ಇರೋದಿಲ್ಲ. ಯಾರಿಗೆ ಜಾಗೃತಿ ಇರುತ್ತೆ, ಈ ಮೂರು ಚಕ್ರಗಳಲ್ಲಿ ಜಾಗೃತಿ ಇರುತ್ತೆ ಭೂಮಂಡಲದಲ್ಲಿ ಕಾರ್ಯಕ್ಕೆ ಹೆಚ್ಚಿಗೆ ಸಂಬಂಧಪಟ್ಟಂತೆ. ಇದನ್ನ ಇಚ್ಛೆಗಳನ್ನ ಕೈ ಬಿಟ್ರೆ ಜಾಗೃತಿ ಮಾಡ್ಕೋಬಹುದು ಈ ಮೂರು ಚಕ್ರಗಳನ್ನ, ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ.
ಆದ್ರೆ ಅನಾಹತ ಚಕ್ರ ಆಗಾಗೋದಿಲ್ಲ. ಇಲ್ಲಿ ದೈವಿಕಾಚರಣೆ ಮಾಡಲೇಬೇಕು. ವಿಶುದ್ಧಿ ಚಕ್ರನೂ ಅಷ್ಟೇ ದೈವಿಕಾಚರಣೆ ಮಾಡಲೇಬೇಕು. ಭಕ್ತಿ, ಧ್ಯಾನ, ಪೂಜೆ, ತಪಸ್ಸು, ಪ್ರಾಣಾಯಾಮ, ಪ್ರತ್ಯಾಹಾರ, ಆಸನ. ಏಕೆಂದರೆ ಆ ಜೀವಕ್ಕೆ ಅನ್ಯ ಲೋಕಗಳ ಕನೆಕ್ಟಿವಿಟಿ ಆಗ್ಬೇಕಲ್ಲ, ಆಸನದಲ್ಲಿ ಇರಲೇಬೇಕು ಅದು. ಹೀಗೆ ಅನುಗ್ರಹ ಪ್ರಾಪ್ತಿಯಾದರೆ ಈ ಒಂದು ಧ್ಯಾನ ವಿಭಾಗದಲ್ಲಿ ಯಶಸ್ಸು ಲಭ್ಯ ಆಗತ್ತೆ. ಆಜ್ಞಾಚಕ್ರ, ಸಹಸ್ರಾರ ಚಕ್ರದ ಒಂದು ಪ್ರಗತಿಗೆ ಸಹಾಯ ಆಗತ್ತೆ. ಜೀವ ಮತ್ತು ಬ್ರಹ್ಮನ ಮಧ್ಯೆ ಇರ್ತಕ್ಕಂಥ ವ್ಯತ್ಯಾಸ ಮುಕ್ತಾಯ ಆಗತ್ತೆ. ಅಂದರೆ ನಾನು ನೀನು ಎಂಬತಕ್ಕಂಥ ಭಾವ ಏನಿರುತ್ತೆ, ಈ ಭೂಮಂಡಲದಲ್ಲಿ ಜೀವ ಇರುತ್ತೆ, ಮನುಷ್ಯ ಇರುತ್ತೆ, ಭಗವಂತ ವಿಸ್ತಾರಿತವಾಗಿ ಇರ್ತಾರೆ. ಹಾಗಾಗಿ ಅದರ ಭೇದ ಮುಕ್ತಾಯ ಆಗುತ್ತೆ. ಯಾಕೆಂದ್ರೆ ಅಹಂ ಬ್ರಹ್ಮಾಸ್ಮಿ ಅನ್ನೋದು ಗೊತ್ತಾಗುತ್ತೆ. ಇದು ಅನುಗ್ರಹದಿಂದ ಸಾಧ್ಯ ಆಗುತ್ತೆ. ಅನುಗ್ರಹದ ಇಲ್ಲದೆ ಹೊರತು ಆಜ್ಞಾಚಕ್ರದಲ್ಲಿ ಶಿವಶಕ್ತಿಯ ಆ ಒಂದು ಕೇಂದ್ರ ಆ ಲೋಕದಿಂದ ಮೇಲೆ ಸಾಗಲು ದ್ವಾರಗಳು ಸಿಗೋದಿಲ್ಲ, ಬಾಗಿಲು ಸಿಗೋದಿಲ್ಲ. ಅವರ ಅನುಗ್ರಹ ಬೇಕು ಈ ಆಜ್ಞಾಚಕ್ರದ ಸ್ಥಿತಿಯಿಂದ. ಈ ಆಜ್ಞಾಚಕ್ರ ಅಂದ್ರೆ ಬರೀ ನೀವು ಹೀಗೆ ಅಂತ ನೋಡ್ಕೊಂಡು ಲೋಕಗಳು ಇವೆಲ್ಲ, ಲೋಕಗಳು. ನಾವು ಆ ಲೋಕಕ್ಕೆ ಸಂಬಂಧಪಟ್ಟಿರೋರು, ಅಲ್ಲಿಗೆ ಹೋಗ್ತೀವ. ಈಗ ಬೇಕಾದ್ರೆ ಕೂತ್ಕೊಂಡು ಅಮೇರಿಕಾಗೆ ನೆನ್ಪು ಮಾಡ್ಕೊಳ್ಳಿ, ಈಗ ಬೇಕಾದ್ರೆ ಕೂತ್ಕೊಂಡು ಮಂಗಳ ಗ್ರಹ ನೆನ್ಪು ಮಾಡ್ಕೊಳ್ಳಿ, ನೆನಪಾಗುತ್ತೆ ಅಲ್ವಾ? ನೀವಿರೋದು 5 ಅಡಿ ತಾನೆ, 6 ಅಡಿ. ನೀವು ನೆನ್ಪು ಮಾಡ್ಕೊಂಡ್ರೆ ನಿಮ್ಗೆ ಮಂಗಳ ಗ್ರಹ ನೆನಪಾಯ್ತಲ್ವಾ? ನಿಮಗೆ ಗೊತ್ತಿದ್ರೆ. ನೀವು ನೆನಪು ಮಾಡ್ಕೊಂಡ್ರೆ ಆಕಾಶದಲ್ಲಿರ್ತಕ್ಕಂಥ 3 ನಕ್ಷತ್ರಗಳು ಕಾಣಿಸ್ತವಲ್ಲ, ಧ್ರುವ ತಾರೆ, ಪೋಲ್ ಸ್ಟಾರ್ ಅಂತ ನಾವು ಕರಿತೇವೆ, ಅದು ನಿಮಗೆ ನೆನಪಾಯ್ತಲ್ವಾ? ನೀವು ನೆನ್ಪು ಮಾಡ್ಕೋಬೋದಲ್ವಾ? ಅದೇ ಗಗನದಲ್ಲಿ ಇರ್ತಕ್ಕಂಥ ಸೂರ್ಯದೇವನ ನೆನ್ಪು ಮಾಡ್ಕೊಂಡ್ರೆ ಇಲ್ಲಿ ನೀವು 5 ಅಡಿ 6 ಅಡಿ ಇದ್ದೀರಾ, ಸೂರ್ಯದೇವನ ನೆನಪಾಯ್ತಲ್ವಾ? ಆಯ್ತೋ ಇಲ್ವಾ? ಈಗ ನಿಮ್ಮ ವ್ಯಾಪ್ತಿ 6 ಅಡಿನೇ ಇದ್ರೆ ಅದರಿಂದ ಮುಂದಕ್ಕೆ ಹೋಗ್ಬಾರ್ದು, ಹೌದಲ್ವಾ? ಈಗ ನೀವು ಸೂರ್ಯದೇವನ ನೆನೆಸ್ಕೊಳ್ಳಿ ಅಂದ್ರೆ ಆಕಾಶದಲ್ಲಿ ಪಟ್ಟಂತ ನೀವು ನೆನೆಸ್ಕೊಂಡ್ರೆ ನೀವು ಅಲ್ಲಿಗೆ ತಲುಪಿದ್ರಿ ಅಂದ್ರೆ ನಿಮ್ಮ ಕ್ಷಮತೆ ಎಷ್ಟು ಅನ್ನೋದನ್ನ ಅರಿಬೇಕು. ಹಾಗೆ ಇದೆ ಇದೆಲ್ಲ ಏನೇನೋ ಮಾತಾಡ್ತಾರೆ ಅನ್ಬಾರ್ದು. ಈ ಆಜ್ಞಾಚಕ್ರ ಅಂದ್ರೆ ಇದು ಲೋಕ. ಅದಕ್ಕೆ ಯಥಾ ಬ್ರಹ್ಮಾಂಡೇ ತಥಾ ಪಿಂಡೆ ಅಂತ ನಾವು ಕರಿತೇವೆ. ಬ್ರಹ್ಮಾಂಡ ಹೇಗಿದ್ದು ಹಾಗೆ ಪಿಂಡ ಐತೆ ಅಂದ್ರೆ ಆಜ್ಞಾಚಕ್ರದ ಜಾಗೃತಿ ಆದ್ರೆ ನಾವು ಲೋಕಕ್ಕೆ, ಅದಕ್ಕೆ 7 ಸಪ್ತಧಾತುಗಳು, ಸಪ್ತ ಲೋಕಗಳು, ಸಪ್ತ ಚಕ್ರಗಳು, ಸಪ್ತ ಬಣ್ಣಗಳು, 7 ಬಣ್ಣಗಳು, 7 ಚಕ್ರಗಳು, ವಾರದಲ್ಲಿ 7 ದಿನ, ಎಷ್ಟು 7 7 7, ಅದು ಕೇತುದೇವನ ಸಂಖ್ಯೆ. ಹಾಗಾಗಿ ಈ ಒಂದು ಆಜ್ಞಾಚಕ್ರ ಶಿವಶಕ್ತಿ ಲೋಕಕ್ಕೆ ಸಂಬಂಧಪಟ್ಟಿದ್ದು. ಅವರ ಅನುಗ್ರಹ ಬೇಕು. ಇಲ್ಲಿಂದ ಆಧ್ಯಾತ್ಮಿಕ ಕ್ಷೇತ್ರ ಇಲ್ಲಿವರೆಗೆ ಇರೋವರೆಗೂ ಕೂಡ ಏನು ದಿಲ್ದಾರಾಗ ಆಧ್ಯಾತ್ಮಿಕವಾಗಿ ಚೆನ್ನಾಗಿರ್ಬೋದು, ಇಲ್ಲಿಗೆ ಹೋದ್ಮೇಲೆ ಅನುಗ್ರಹ ಬೇಕಾಗುತ್ತೆ. ಆಗ್ಲೇ ಆಜ್ಞಾಚಕ್ರದ ಭೂತ, ವರ್ತಮಾನ, ಭವಿಷ್ಯತ್ ಕಾಲ, ಈ 3 ಕಾಲದ ಬಗ್ಗೆ ಜ್ಞಾನ ಅವರ ಅನುಗ್ರಹ ಇದ್ರೆ ಪ್ರಾಪ್ತಿಯಾಗೋದು. ಇದನ್ನೇ ಆ ಒಂದು ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿರ್ತಕ್ಕಂಥದ್ದು ಶಿವಪ್ಪನ ಪಂಚಕಾರ್ಯಗಳು ಅಂತ ಹೇಳಿ ತಿಳಿಬೋದು ಅಂತ ಹೇಳ್ತೀವಿ. ಬಿಟ್ಟು ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.